ವಿದ್ಯಾರ್ಥಿಗಳಿಗೆ ನಮಸ್ಕಾರ. ವಿದ್ಯಾರ್ಥಿಗಳೇ, ಈಗಾಗಲೇ ಜೀವನ ದರ್ಶನ ಈ ಪದ್ಯಭಾಗದಲ್ಲಿ ಶ್ರೀಪಾದರಾಜರು ಒಬ್ಬ ವ್ಯಕ್ತಿ ಮುಕ್ತಿಯನ್ನು ಬಯಸಬೇಕು ಅಂತಂದರೆ ಅವನಲ್ಲಿ ಎಂತೆಂತಹ ಗುಣಗಳು ಇರಬೇಕು ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಅವರು ತಿಳಿಸ್ಕೊಟ್ರು. ಅದನ್ನು ನೀವೆಲ್ಲರೂ ತಿಳಿದಿರಿ ಅಂತಂದು ಭಾವಿಸ್ತೇನೆ ನಾನು. ಆಮೇಲೆ ಶ್ರೀಪಾದರಾಜರ ಪರಿಚಯವನ್ನು ಸಹ ನಾವು ಮಾಡಿಕೊಂಡಿದ್ವಿ. ಈಗ ಗೋಪಾಲದಾಸರ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಂಡು ಆನಂತರ ಅವರ ಕೀರ್ತನೆಯ ವಿಚಾರವನ್ನು ನೋಡೋಣ. ನೋಡಿ, ಹಾಗಾದರೆ ಗೋಪಾಲದಾಸರು ಇವರ ಕಾಲ ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತೊಂದು, ಹದಿನೆಂಟನೇ ಶತಮಾನದಲ್ಲಿದ್ದಂತಹ ಒಬ್ಬ ಕವಿರಿಯವರು. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೊಸರುಕಲ್ಲಿನಲ್ಲಿ ಜನಿಸಿದರು. ರಾಯಚೂರು ಜಿಲ್ಲೆ ಕೇಳಿದಿರಲ್ಲ, ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ತಾಲೂಕು ದೇವದುರ್ಗ ತಾಲೂಕು. ದೇವದುರ್ಗ ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಹಳ್ಳಿ ಮೊಸರುಕಲ್ಲು ಅಂತಕ್ಕಂತಹ ಮೊಸರುಕಲ್ಲಿನಲ್ಲಿ ಇವರು ಜನಿಸ್ತಾರೆ. ಮೊಸರುಕಲ್ಲಿನಲ್ಲಿ ಜನಿಸಿರ್ತಕ್ಕಂಥ ಇವರ ತಂದೆ ಮುರಾರಿ, ತಾಯಿ ವೆಂಕಮ್ಮ, ಗುರುಗಳು ವಿಜಯದಾಸರು. ವಿಜಯದಾಸರ ಪಟ್ಟ ಶಿಷ್ಯರೇ ಇವರು ಗೋಪಾಲದಾಸರು. ವಿಜಯದಾಸರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಮುನ್ನಡೆದು ಸಾಕಷ್ಟು ಹೆಸರನ್ನು ಮಾಡಿದಂತಹ ಮಹಾನ್ ವ್ಯಕ್ತಿ ಇವರು. ಇವರದು ಸಾಮಾನ್ಯವಾದ ರೈತ ಕುಟುಂಬ, ಭಾಳ ಬಡತನ ರೀ, ಶ್ರೀಮಂತಿಕೆ ಅಂತಕ್ಕಂಥದ್ದು ಇರಲಿಲ್ಲ ಇವರ ಹತ್ರ. ಭಾಳ ಬಡತನದಿಂದ ಬಂದಿರತಕ್ಕಂತಹ ರೈತ ಕುಟುಂಬದಿಂದ ಬಂದಿರತಕ್ಕಂತಹ ಒಬ್ಬ ಕೀರ್ತನಕಾರ ಇವರು. ದಾಸರ ಮೊದಲ ಹೆಸರು ಬಾಗಣ್ಣ. ಇವರ ಮೊದಲ ಹೆಸರು ಬಾಗ. ನೋಡ್ರಿ, ಸಾಮಾನ್ಯವಾಗಿ ನಾವು ಈ ದಾಸ ಸಾಹಿತ್ಯವನ್ನು ನೋಡಿದಂಥ ಸಂದರ್ಭದಲ್ಲಿ ಈ ಕನಕದಾಸರನ್ನು ತಗೊಳ್ರಿ, ಅವ್ರ ಮೊದಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಇತ್ತು. ಆ ನಂತರ ಅವರು ಕನಕದಾಸರಾಗ್ತಾರೆ ರೀ. ಪುರಂದರದಾಸರ ಮೊದಲ ಹೆಸರು ಸೀನಪ್ಪ ನಾಯಕ ಅಥವಾ ಸೀನಪ್ಪ ಶೆಟ್ಟಿ ಅಂತ ಹೇಳ್ತಾರೆ. ಆ ನಂತರ ಅವರು ಪುರಂದರದಾಸರಾಗ್ತಾರೆ. ಅದೇ ರೀತಿ ಇಲ್ಲಿ ದಾಸರ ಈ ಗೋಪಾಲದಾಸರ ಮೊದಲ ಹೆಸರು ಏನಪ್ಪ ಅಂತಂದರೆ ಬಾಗಣ್ಣ ಅಂತಕ್ಕಂಥ. ತುಂಬ ಬಡತನದಲ್ಲಿದ್ದ ಇವರು ಜ್ಯೋತಿಷ್ಯವನ್ನು ಹೇಳುತ್ತಾ ಜೀವನ ನಿರ್ವಹಣೆ ಮಾಡುತ್ತಿದ್ದರು. ಹಾಗಾದರೆ ತಮ್ಮ ಜೀವನವನ್ನು ನಿರ್ವಹಣೆ ಮಾಡಲಿಕ್ಕೆ ಇವರು ಅವಲಂಬಿಸಿದ್ದೇನಪ್ಪ ಅಂತಂದರೆ ಜ್ಯೋತಿಷ್ಯವನ್ನು ಹೇಳ್ತಾ ಇದ್ದರು ಇವರು ಅಂತ. ಜ್ಯೋತಿಷ್ಯ ಹೇಳೋದ್ರ ಮುಖಾಂತರ ಬಂದಷ್ಟು ಅಲ್ಪ ಸ್ವಲ್ಪ ಹಣದಲ್ಲಿ ತಮ್ಮ ಜೀವನವನ್ನು ಮಾಡ್ತಾ ಇದ್ದಾರೆ. ಅಂತಹ ಗೋಪಾಲದಾಸರು ತಮ್ಮ ಕೀರ್ತನೆಗಳನ್ನು ಬರಬೇಕಾದಾಗ ಒಂದು ಅವರ ಒಂದು ಅಂಕಿತನಾಮವನ್ನು ಇಟ್ಕೊಂಡಿದ್ದಾರೆ. ಆ ಅಂಕಿತನಾಮ ಏನು ಅಂತಂದರೆ ಗೋಪಾಲ ವಿಠಲ ಅಂತಕ್ಕಂತಹದ್ರಿ. ನೋಡ್ರಿ, ಗೋಪಾಲದಾಸರ ಅಂಕಿತನಾಮ ಗೋಪಾಲ ವಿಠಲ, ಪುರಂದರದಾಸರ ಅಂಕಿತನಾಮ ಪುರಂದರ ವಿಠಲ, ಕನಕದಾಸರ ಅಂಕಿತನಾಮ ಕಾಗಿನೆಲೆಯಾದ ಕೇಶವರಾಯ, ಅದೇ ರೀತಿ ಶ್ರೀಪಾದರಾಜರ ಅಂಕಿತನಾಮ ಶ್ರೀರಂಗ ವಿಠಲ. ಅದೇ ರೀತಿ ಇಲ್ಲಿ ಗೋಪಾಲದಾಸರ ಅಂಕಿತನಾಮ ಯಾವುದು ಅಂತಂದರೆ ಗೋಪಾಲ ವಿಠಲ ಅಂತಕ್ಕಂತಹದ್ರಿ. ಹಾಗಾದರೆ ಇವರು ಎಷ್ಟು ಕೀರ್ತನೆಗಳನ್ನು ಬರೆದಿದ್ದಾರೆ ಅಂತಂದರೆ ತೊಂಬತ್ತಾರು ಕೀರ್ತನೆಗಳನ್ನು ಬರೆದಿದ್ದಾರೆ, ಎಪ್ಪತ್ತು ಸುಳಾದಿಗಳನ್ನು ಬರೆದಿದ್ದಾರೆ, ಇಪ್ಪತ್ತೊಂದು ಉಗಾಭೋಗಗಳನ್ನು ಬರೆದಿದ್ದಾರೆ. ಎಲ್ಲವೂ ಉಪಲಬ್ಧವಾಗಿ ಉಪಲಬ್ಧವಾಗಿವೆ ಅಂತಂದರೆ ಎಲ್ಲವೂ ಸಿಕ್ಕದವ್ರಿ ಅವು.
ಹಾಗಾದರೆ ಇಲ್ಲಿ ನೋಡಿ, ನಾನು ನಿಮಗೆ ಮೊದಲೇ ಹೇಳಿದ್ದೆ ಏನಪ್ಪ ಅಂತಂದರೆ ಈ ಕೀ ದಾಸ ಸಾಹಿತ್ಯದಲ್ಲಿ ಕೀರ್ತನೆ, ಸುಳಾದಿ, ಉಗಾಭೋಗ ಮತ್ತು ದಂಡಕಗಳು ಬರ್ತವು ಅಂತಕ್ಕಂಥ ಒಂದು ವಿಚಾರವನ್ನು ನಾನು ಮೊದಲೇ ಹೇಳಿದ್ದೆ. ಹಾಗಾದ ಹಾಗಾದಾಗ ಇಲ್ಲಿ ಕೀರ್ತನೆ, ಸುಳಾದಿ, ಉಗಾಭೋಗಗಳು ಇವೇನಪ್ಪ ಅಂತಂದರೆ ದಾಸ ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳು ಅಂತಕ್ಕಂತಹದ್ದು. ಎಷ್ಟು ವಿಚಾರಗಳು. ಹಾಗಾದರೆ ಇಂತಹ ಗೋಪಾಲದಾಸರು ಮೊಸರುಕಲ್ಲಿನಲ್ಲಿ ಜನಿಸಿರ್ತಕ್ಕಂಥ ಇವರು, ಮುರಾರಿ ಮತ್ತು ವೆಂಕಮ್ಮ ದಂಪತಿಗಳಿಗೆ ಜನಿಸಿರ್ತಕ್ಕಂಥ ಇವರು ಗುರುಗಳಾದ ವಿಜಯದಾಸರ ಗರಡಿಯಲ್ಲಿ ಪಳಗ್ತಾರೆ. ರೈತ ಸಾಮಾನ್ಯ ರೈತ ಕುಟುಂಬ ಆದರೂ ಇವರು ದಾಸ ಮೊದಲು ತುಂಬ ಈ ಜ್ಯೋತಿಷದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಅದನ್ನೇ ಇವರು ತಮ್ಮ ಜೀವನ ನಿರ್ವಹಣೆಗೆ ಅವಲಂಬಿಸಿರ್ತಾರೆ. ಇವರ ಮೊದಲ ಹೆಸರು ಬಾಗಣ್ಣ, ಇವರ ಅಂಕಿತನಾಮ ಗೋಪಾಲ ವಿಠಲ. ತೊಂಬತ್ತಾರು ಕೀರ್ತನೆಗಳನ್ನು ಬರೆದಿದ್ದಾರೆ, ಇಪ್ಪತ್ತು ಸುಳಾದಿಗಳನ್ನು ಬರೆದಿದ್ದಾರೆ, ಇಪ್ಪತ್ತೊಂದು ಉಗಾಭೋಗಗಳನ್ನು ಬರೆದಿದ್ದಾರೆ. ಎಲ್ಲವೂ ಸಹ ಸಿಕ್ಕಿರ್ತಕ್ಕಂತಹದ್ದು ರೀ. ಬೇಕು ಅಂತಂದರೆ ನಿಮಗೆ ಕನ್ನಡ ಸಂಸ್ಕೃತಿ ಇಲಾಖೆ ಅಂತಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಅಂತಂದಿರುತ್ತೆ. ಅಲ್ಲಿ ಹೋಗಿಬಿಟ್ರೆ ದಾಸ ಸಾಹಿತ್ಯ ವಾಗ್ಮಯ ಅಂತಂದು ಸಾಲಾಗಿ ಪುಸ್ತಕಗಳನ್ನು ಜೋಡಿಸಿರ್ತಾರೆ ರೀ. ಅಲ್ಲಿ ಹೋಗಿ ನೀವು ನೋಡ್ಬೋದು ಅವನ್ನ. ನೋಡಿರಿ, ಯಾವ ಫ್ರೀ ಇದ್ದಾಗ ಹೋಗಿ ಬನ್ನಿ ಕನ್ನಡ ಸಂಸ್ಕೃತಿ ಇಲಾಖೆಗೆ. ಇಲ್ಲ ಅಂತಂದರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಹೋದರೂ ಅಲ್ಲಿನೂ ಸಹ ಪುಸ್ತಕಗಳು ಸಿಗ್ತಾವ್ರಿ, ಅಲ್ಲಿನೂ ಹೋಗಿ ನೀವು ನೋಡ್ಬೋದು. ಅಷ್ಟು ವಿಚಾರಗಳು. ಹಾಗಾದರೆ ಈ ಗೋಪಾಲದಾಸರು ಬರೆದಿರ್ತಕ್ಕಂಥ ಈ ಕೀರ್ತನೆ ಇದೆಯಲ್ಲ, ಈ ಕೀರ್ತನೆಯಲ್ಲಿ ಅವರು ಯಾವ ಅಂಶಗಳನ್ನು ಅವರು ತಿಳಿಸ್ತಾರೆ ಅಂತಕ್ಕಂತಹದನ್ನು ನಾವೀಗ ನೋಡೋಣ. ನೋಡ್ರಿ, ಅಲ್ಲಿ ಆಶಯ ಭಾವ ಏನು ಅಂತಂದರೆ ಗೋಪಾಲದಾಸರ ಕೀರ್ತನೆಯ ಆಶಯ ಭಾವ ಏನು? ದೇವರು ಭಕ್ತ ಪರಾಧೀನ. ನಾವೊಂದು ಕಡೆಗೆ ಹೇಳ್ತೇವೆ, ಏನು ಹೇಳ್ತೇವಪ್ಪ ಅಂತಂದ್ರೆ, ನಂಬಿ ಕರೆದರೆ ಓ ಎನ್ನನಾ ಶಿವನು, ನಂಬದೆ ನೆಚ್ಚದೇ ಇದ್ದಡೆ ಅವನು ಬರೋದಿಲ್ರಿ. ಅವನನ್ನು ನಂಬಿಬಿಟ್ಟು ಅಪ್ಪ ತಂದೆ ಶಿವ ನೀನೇ ಕಾಪಾಡಪ್ಪ ಅಂತಂದು ಅವನನ್ನು ಏನಾದರೂ ಕರೆದ್ವಿ ಅಂತಂದರೆ ಅವನು ತಕ್ಷಣವೇ ಓ ಅಂದ್ಬಿಡ್ತಾನಂತ್ರಿ. ನೀವು ಎಷ್ಟೋ ಈ ಶಿವಭಕ್ತರ ಕಥೆಗಳನ್ನು ಕೇಳಿದಿರಿ. ಅದೇ ರೀತಿ ವಿಷ್ಣುವೂ ಸಹ ಅಷ್ಟೇ, ನಂಬಿ ಬ ಕರೆದರೆ ಅವನು ಸಹ ಓ ಅಂದ್ಬಿಡ್ತಾನೆ. ಓ ಬಂದು ಅಂದು ಅವನು ತನ್ನ ತನ್ನ ಭಕ್ತರನ್ನು ಅವನು ರಕ್ಷಣೆ ಮಾಡ್ತಾನೆ ಅಂತಕ್ಕಂಥದ್ದು. ಉದಾಹರಣೆಗೆ ಪ್ರಹ್ಲಾದನ ಕತೆ ಗೊತ್ತಲ್ಲ ನಿಮಗೆ. ನೋಡಿ, ಪ್ರಹ್ಲಾದ ನೀನೇ ಎಲ್ಲ ತ ಬಂದು ಬಿಡು ಅಂತಂದೆಲ್ಲ ಕರೆದಾಗ ಅವನು ಕಂಬ ಸೀಳಿ ಬರ್ತಾನೆ ರೀ. ಕಂಬ ಸೀಳಿನ ಉಗ್ರ ನರಸಿಂಹನ ರೂಪದಲ್ಲಿ ಬಂದು ಅವನ ತಂದೆಯನ್ನು ಸಂಹಾರ ಮಾಡಿ ಆ ಬಾಲಕನನ್ನು ರಕ್ಷಣೆ ಮಾಡ್ತಾನೆ. ಹಾಗಾಗಿ ಇವನು ತಾನು ಸ್ವತಂತ್ರ ಅಲ್ರಿ, ಅವನು ಭ ದೇವರು ಅಂತಕ್ಕಂಥವನು. ದೇವರು ಅಂತಕ್ಕಂಥ ಏನಪ್ಪ ಅಂತಂದರೆ ಭಕ್ತರಿಗೆ ಅಧೀನನಾಗಿರ್ತಕ್ಕಂಥವನು ಅವನು. ಪರಾಧೀ ಭಕ್ತ ಪರಾಧೀನ, ಅನಾಥ ರಕ್ಷಕ. ಯಾರಾದರೂ ಅನಾಥರಿದ್ದರು ಅಂತಂದರೆ ಅವ್ರು ಕಣ್ಮುಚ್ಚಿ ಆ ದೇವರನ್ನು ಬೇಡ್ಕೊಂಡ್ರು ಅಂತಂದರೆ ಖಂಡಿತವಾಗಿ ಅವನು ಯಾವುದೋ ರೂಪದಲ್ಲಿ ಬಂದು ಆ ಅನಾಥ ರಕ್ಷಕರಿಗೆ ಸಹಾಯ ಮಾಡ್ತಾನೆ, ಅನಾಥರಿಗೆ ಸಹಾಯ ಮಾಡ್ತಾನೆ ಅವನು ಅಂತಕ್ಕಂಥದ್ರಿ. ಅಂತಹ ಅನಾಥ ರಕ್ಷಕ ಅವನು. ಭಕ್ತರು ಅಚಲವಾದ ದೃಢನಂಬಿಕೆಯಿಂದ ಮೊರೆ ಇಟ್ಟರೆ, ಅಪ್ಪ ವಿಷ್ಣು ಎಲ್ಲಿದೆಯೋ ನಾರಾಯಣ ಅಂತಂದು ಏನಾದರೂ ಒಂದು ಸರಿ ಕರೆದ್ರು ಅಂತಂದರೆ ಅದು ಒಂದೇ ಮನಸ್ಸಿನಿಂದ, ಮತ್ತು ಮನಸ್ಸಿನಾಗ ಏನೇನೋ ಎಲ್ಲ ಕಚಡ ಕೊಳಕೆಲ್ಲ ತುಂಬಿಟ್ಕೊಂಡು ಸುಮ್ಮನೆ ಕರೆದ್ರೆ ಬರೋದಲ್ರಿ ಅವನು. ಅಚಲವಾದ ದೃಢಭಕ್ತಿಯಿಂದ ಅವನನ್ನು ಕರಿಬೇಕು. ಅಚಲವಾದ ದೃಢಭಕ್ತಿಯಿಂದ ಕರೆದ್ವಿ ಅಂತಂದರೆ ಅವರ ಕಷ್ಟಗಳನ್ನು ಪರಿಹರಿಸುತ್ತಾನೆ. ಖಂಡಿತವಾಗಿ ಅಂತಹ ವ್ಯಕ್ತಿಗಳ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂತಹ ದಯಾಳು ಹೃದಯ ಯಾರ್ದು ಅಂತಂದರೆ ಆ ಭಗವಂತನದು, ಆ ವಿಷ್ಣುವಿನದು. ಪಾತಕಗಳನ್ನು ಮಾಡಿದರೂ ಸಹ ಪ್ರೀತಿಯಿಂದ ಕರೆದರೆ ಬಂದು ಸಂಕಷ್ಟಗಳನ್ನು ನಿವಾರಿಸುವ ಗುಣ ಈ ಪರಮಾತ್ಮನದು. ಏನೋ ತಪ್ಪು ಮಾಡಿಬಿಟ್ಟದಾನಪ್ಪ, ಸಾಕ ಪಾಪ ಆಗಿಬಿಟ್ಟದೆ ಅವನ ಕೈಯಿಂದ, ಏನೇನೋ ಪಾಪಗಳನ್ನು ಮಾಡಿಬಿಟ್ಟದಾನೆ, ಅಯ್ಯೋ ನಾನು ಪಾಪಗಳನ್ನು ಮಾಡಿದ್ದೇನೆ, ದೇವರು ನನಗೆ ಒಲಿ ಒಲಿತಾನೋ ಇಲ್ವೋ ಅಂತಂದು ಶಂಕೆ ಪಡೋದೇ ಬೇಡ. ಅಕಸ್ಮಾತ್ ಪಾತಕಗಳನ್ನು ಮಾಡಿದರೂ ಸಹ ಆನಂತರ ತನ್ನ ತಪ್ಪನ್ನು ತಿದ್ದುಕೊಂಡು ಪ್ರೀತಿಯಿಂದ ಆ ಭಗವಂತನನ್ನು ಸ್ಮರಿಸಿ ಅವನು ಕರೆದ ಅಂತ ಅಂದರೆ ಅವನು ಬಂದುಬಿಟ್ಟು ಈ ವ್ಯಕ್ತಿಯ ಎಲ್ಲ ಸಂಕಷ್ಟಗಳನ್ನು ನಿವಾರಿಸುವ ಗುಣ ಯಾರ್ದಪ್ಪ ಅಂತಂದರೆ ಆ ವಿಷ್ಣುವಿನದು ಅಂತಕ್ಕಂತಹದ್ದು. ಆದುದರಿಂದ ಆ ಭಗವಂತನನ್ನು ಎಲ್ಲಿ ಇಟ್ಟು ಆರಾಧಿಸಬೇಕು ಅಂತಂದರೆ ಹೃದಯ ಕಮಲದಲ್ಲಿಟ್ಟು ಆರಾಧಿಸಬೇಕು. ನಮ್ಮ ಹೃದಯದಲ್ಲಿ ನೆಲೆಸಿರ್ಬೇಕ್ರಿ ಅವನು, ನಮ್ಮ ಹೃದಯದ ಕಮಲದಲ್ಲಿಟ್ಟು ಆರಾಧಿಸಬೇಕು ಅವನ್ನ. ಇಂತಹ ನಂಬಿ ಕೆಟ್ಟವರಿಲ್ಲ, ನಂಬಿಕೆ, ಪ್ರೀತಿ, ದೃಢ ಸಂಕಲ್ಪಗಳು ಸದಾ ಅಚಲವಾಗಿರಬೇಕು ಎಂದು ತಮ್ಮ ಈ ಕೀರ್ತನೆಯಲ್ಲಿ ದಾಸರು ಸ್ತಿ ಸ್ತುತಿಸಿದ್ದಾರೆ. ನಂಬಿ ಕೆಟ್ಟವರಿಲ್ಲ ಅಣ್ಣಯ್ಯ, ನಂಬಿ ಕೆಟ್ಟವರಿಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳ್ರಿ. ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ದೃಢ ಸಂಕಲ್ಪಗಳು ಸದಾ ಅವು ಸ್ಥಿರವಾಗಿರಬೇಕು. ಆಗ ಆ ಖಂಡಿತವಾಗಿ ಆ ಭಗವಂತ ಒಲಿತಾನೆ ಅಂತಕ್ಕಂಥ ಒಂದು ವಿಚಾರವನ್ನು ಈ ಇವರು ಗೋಪಾಲದಾಸರು ತಮ್ಮ ಈ ಕೀರ್ತನೆಯಲ್ಲಿ ಬಹಳ ಚೆನ್ನಾಗಿ ಸ್ತುತಿಸಿದ್ದಾರೆ. ಹಾಗಾದರೆ ಅವರು ಯಾವ ರೀತಿ ಸ್ತುತಿಸಿದ್ದಾರೆ ಅಂತಕ್ಕಂತಹ ಒಂದು ವಿಚಾರವನ್ನು ಈಗ ಅವರ ಕೀರ್ತನೆಯಿಂದ ತಿಳ್ಕೊಳ್ಳೋಣ. ನೋಡಿ, ಕೀರ್ತನೆ ಜೀವನ ದರ್ಶನದಲ್ಲಿ ಶ್ರೀಪಾದರಾಜರ ಕೀರ್ತನೆಯನ್ನು ನೋಡಿದಂಥ ನಾವು ಈಗ ಗೋಪಾಲದಾಸರ ಕೀರ್ತನೆಯನ್ನು ನೋಡೋಣ್ರಿ. ನೋಡಿ, ಈತನೀಗ ನಮ್ಮ ದೇವನು, ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪ ಈತನೀಗ ನಮ್ಮ ದೇವನು. ಅಕ್ರೂರನ ಪ್ರೀತನೀತ, ಶಂಖಚಕ್ರ ಧರಿಸಿದಾತ, ನಕ್ರಬಾಧೆಯ ತರಿದು ತನ್ನ ಭಕ್ತರನ್ನು ಕಾಯಿದಾತ, ಅಜಮಿಳನ ಸಲಹಿದಾತ, ವಜ್ರದ ಗೋವು ಕಾಯಿದಾತ, ಭಜಿಸುವವರ ಬಿಡನು ಪ್ರೀತ, ತ್ರಿಜಗದೊಳಗೆ ಮೆರವದಾತ, ಸಕಲ ಗುಣಪೂರ್ಣನೀತ, ಸಕಲ ದೋಷ ದೂರನೀತ, ಸಕಲಾನಂದ ಪೂರ್ಣನೀತ, ಭಕ್ತಿ ಮಂತ್ರಿಕ ಮಂತ್ರಕ್ಕೆ ಒಲಿವದಾತ, ಅನಾಥ ಬಾಂಧವನೀತ, ಅನಾದಿ ಕಾಲದವನಾತ, ಅನಾದಿ ಮೊರೆಯ ಕೇಳಿ ಆ ನಿಮಿಷದಳು ಒದಗಿದಾತ, ಕಮಲಮುಖಿಯ ರಮಣನೀತ, ಕಮಲ ಕಮಲಾಸನ ಜನಕನೀತ, ಕಮಲಾಕ್ಷ ಗೋಪಾಲ ವಿಠಲ ಹೃತ್ಕಮಲದೊಳು ನಿಲುವದಾತ. ಇದು ಗೋಪಾಲದಾಸರ ಕೀರ್ತನೆ ರೀ. ಹಾಗಾದರೆ ಈ ಗೋಪಾಲದಾಸರ ಕೀರ್ತನೆಯನ್ನು ಸ್ವಲ್ಪ ನಾವು ಸಂಗೀತದ ಸಂಯೋಜನೆಯೊಂದಿಗೆ ಯಾವ ರೀತಿ ಹಾಡ್ಬೋದು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಆ ಹಾಡನ್ನು ನಿಮಗೆ ಕೆ ನೆಕ್ಸ್ಟ್ ಪೀರಿಯಡಲ್ಲಿ ಕೇಳಿಸ್ತೇನೆ. ಇವತ್ತು ಇಲ್ಲಿಗೆ ನಿಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.